ಬೇಜಾರಂತರ ಇವಾಗೆಲ್ಲ ಇಲ್ಲ, ಆವಾಗೆಲ್ಲ ಸ್ವಲ್ಪ ಬೇಜಾರಾಗಿದೆ. ಈ ವೃತ್ತಿ ಅರಿವು ಹವ್ಯ ಹವ್ಯಾಸಿ ಅರಿವು ಒಂಥರ ತಾರತಮ್ಯ ಅಂದ್ರ ಆ ಇವ್ರು ಹವ್ಯಾಸಿಯರು ಯಾಕೆ ವೃತ್ತಿಯಲ್ಲಿ ಬಂದು ಈಗೆಲ್ಲ ರಗಳೆ ಮಾಡೋದು ಅನ್ನುವಂತ ಕೆಲವು ಬೇಜಾರಾಗದ್ದು.
ಹಾ ಇನ್ನು ತಾರತಮ್ಯ ಹಾ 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 ಹಾ
ಆ ರೀತಿ ಮಾಡೋದ್ರಿಂದ ಅನಿವಾರ್ಯಕ್ಕೆ ಈ ಹವ್ಯಾಸಿ ಕಲಾವಿದ್ರೆ ಬೇಕಾಗತ್ತೆ.
ಹಾ ಹಾ ತಮಗೊಂದೊಂದು ಅನುಭವ ಆಯ್ತು.
ಆವಾಗ ಎರಡು ಸಾವಿರ ಮೂರು ಸಾವಿರ
ಹಿಮ್ಮೇಳದಿಂದ ಆಯ್ತಾ, ಮುಮ್ಮೇಳದಿಂದ ಆಯ್ತಾ?
ಆ ಎರಡು ಕಡೆಯಿಂದ ಆಗಿದೆ.
ಹಾ
ಹಾ, ಹಿಮ್ಮೇಳದವರಿಂದ ಕೆಲವರಾಗಿದೆ, ಹಿಮ್ಮೇಳದವರಿಂದ ಆಗಿದೆ, ಎರಡು ಕಡೆಯಿಂದ ಆಗಿದೆ ಅವಾಗ ಒಂದ್ಸಲ.
ಹಾ ಯಾವ ರೀತಿಯ ಒಂದು ತಮ್ಗೆ
ಅಂದ್ರೆ ಒಂಥರ ಅವರು ನೋಡು ದೃಷ್ಟಿ ಅಂದ್ರೆ ಈ ಹವ್ಯಾಸಿಯರಿಗೆಲ್ಲ ಇದು ಈ ರೀತಿ ಎಲ್ಲ ಯಾಕೆ ಇನ್ನು ಹಾ ನಮ್ ಜೊತೆ ಎಲ್ಲ ಯಾಕೆ ಇಷ್ಟೇ ಹಾ ತರ ಒಂಥರ ನೋಡ್ತಾರೆ ಏನೋ ಅನ್ಸುತ್ತೆ ಆವಾಗ.
ಹಾ ನಮ್ಮ ಜೊತೆ ಒಂದು ಎಡಪಂಥಿ ತರ.
ಒಂದು ಹತ್ತು ವರ್ಷದ ಹದಿನೈದು ವರ್ಷದ ಹಿಂದೆಲ್ಲ ಅನುಭವ ಅದು ನಮ್ಗೆಲ್ಲ.
ಹಾ ಹಾ ಹಾ
ಇವಾಗೆಲ್ಲ ಆ ರೀತಿ ಅಂದ್ರೆ ಸ್ವಲ್ಪ ಸ್ವಲ್ಪ ಸಮ ಸಮಾನಾಗಿ ಬಂದ್ರೆ ಎಲ್ಲರಿಗೂ ಹೊಂದಾಣಿಕೆ ನಮ್ಗೆ ಅನುಭವ ಅದು.
ಹಾ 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 ಹಾ
ಈಗ ವ್ಯವಸ್ಥೆ ಏನಾಗಿದೆ ಅಂತ ಹೇಳಿದ್ರೆ, ಸಮರ್ಥ ಕಲಾವಿದ ಹವ್ಯಾಸಿಯಲ್ಲಿದ್ದಾನೆ, ಏನು ಗೊತ್ತಿಲ್ಲ ಮೇಳದಲ್ಲಿದ್ರು ಜನ ನೋಡುವುದು ಅವನು ಮೇಳದ ಕಲಾವಿದ ಅಂತ.
ಹಾ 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 ಹಾ
ಆ ತಾರತಮ್ಯ ಬೇಡ, ಎಲ್ಲರನ್ನು ಸಮಾನ ದೃಷ್ಟಿಯಲ್ಲಿ ನೋಡಿದ್ರೆ ಒಳ್ಳೇದಂತ ನಾನು ಆ ಪ್ರತಿಭೆಗೆ ಪುರಸ್ಕಾರ ಕೊಡಿ ಅಂತ ಹೇಳುದು.
ಸಮಾನ ದೃಷ್ಟಿ. ಹಾ ಪ್ರತಿಭೆಗೆ ನೀವು ಪುರಸ್ಕಾರ ಕೊಡಿ.
ಆ ರೀತಿ ನೋಡ್ಬಹುದು. ಎಲ್ಲರೂ ಕಲಾ ಸೇವೆ ಮಾಡುವವರಲ್ಲ, ಪ್ರತಿಭೆ ಅಲ್ಲ, ಎಲ್ಲರದ್ದು ಪ್ರತಿಭೆ.
ಹಾ ಪ್ರತಿಭೆಗೆ ಬೆಲೆ ಕೊಡಿ. ಹಾ
ನನ್ನ ಹತ್ರ ಒಂದು ಪ್ರತಿಭೆ ಇದೆ, ಅವ್ರ ಹತ್ರ ಪ್ರತಿಭೆ ಇದೆ, ಪ್ರತಿಭೆಯನ್ನು ಸಮಾನವಾಗಿ ನೋಡಿ ಅಂತ ಹೇಳುದು ನನ್ನ ಒಂದು ಇದು.
ಹಾ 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 ಹವ್ಯಾಸಿಗಳಿಂದಲೂ ಕೂಡ ಯಕ್ಷಗಾನಕ್ಕೆ ಕೊಡುಗೆ.
ಎಷ್ಟೋ ಕೊಡುಗೆ ಇದೆಯಲ್ಲ ಹವ್ಯಾಸಿಯಿಂದ ತುಂಬಾ ಜನ ಮುಂದ್ ಬರ್ತಾ ಇದ್ದಾರೆ.
ಹಾ ಹಾ ಅನಿವಾರ್ಯಕ್ಕೆ ಹವ್ಯಾಸಿಗಳು ಬೇಕಾದ.
ಹವ್ಯಾಸಿಯರೇ ಬೇಕಲ್ಲ.
ಹಾ
ಈಗ ತುಂಬಾ ಕಡೆ ಅಂತ ಹೇಳಿದ್ರೆ ನಾನೇ ತುಂಬಾ ಕಡೆ ಹೋಗಿದ್ದೆ ಹವ್ಯಾಸಿಯಾಗಿ.
ಹಾ
ನಮಗೂ ತುಂಬಾ ಫೋನ್ ಬರ್ತದೆ, ಇವತ್ತು ಯಾರೊಬ್ರು ರಜೆ ಮಾರ್ರೆ ಬರ್ತಾರೆ, ಹಾ ಅರ್ಜೆಂಟ್ ಬನ್ನಿ.
ಹಾ ಒಂದು ಅರ್ಜೆಂಟಿಗೆ. ಹಾ ಹಾ ಹಾ
ತುಂಬಾ ಕಡೆ ಎಲ್ಲ ಹೋದಿತ್ತು ನಾವೆಲ್ಲ. ನಮ್ಗೆ ಪುರ್ಸೊತ್ತು ಇತ್ತಂತ ಹೇಳಿದ್ರೆ ಪಾಪ ನಮ್ಗೆ ಯಾಕೆ ಫೋನ್ ಮಾಡ್ತಾರೆ, ನಮ್ಮ ಹತ್ರ ಪ್ರತಿಭೆ ಇದ್ರೆ ಫೋನ್ ಮಾಡ್ತಾರಲ್ಲ ಅಂತ ನಾವು ಹೋದ್ದೆ ಅಂತ ಎಷ್ಟು ಕಡೆ ಇದೆ.
ಹಾ ಖಂಡಿತವಾಗಿ. ಹಾ ಹಾ
ನಮ್ಗೆ ಆರೋಗ್ಯ ಸರಿ ಇದ್ದವಾಗ ಹೋದ್ದು, ಹೋಗಿ ಎಲ್ಲ ನಮ್ಗೆ ಎಷ್ಟಾಯ್ತು ಅಷ್ಟು ಇದ್ ಮಾಡಿ.
ಆ ನೋವು ಒಂದು ತಮ್ಮ ಕಲಾ ಜೀವನದಲ್ಲಿ ಹಾಗೆ ಇದೆ, ಅದಕ್ಕೆ ಬಹಳ ಒಂದು ಬೇಸರ ಸಂಗತಿ
ಹೌದೌದು, ಹಾ ಅದೊಂದು ಬೇಜಾರು ಅಷ್ಟೇ. ಆ ರೀತಿ ನೋಡ್ಬಾರ್ದು.
ಅನ್ನೋ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.